ಇದು ಜಿಗರಿರೋ ಹುಡುಗ ಹುಡುಗಿಯರ ಇದೇ ಶನಿವಾರ.
ಶೋಕ್ ಬಂದಿನಿ ಬೇ.
ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11ಗೆ ತೆರೆ ಬಿದ್ದಿದ್ದು ಬಿಗ್ ಬಾಸ್ ಶೋನ ಇಷ್ಟಪಡೋರಿಗೆ ತುಂಬ ಬೇಜಾರಾಗಿರುತ್ತೆ, ಇನ್ನು ಅದನ್ನು ಹೇಟ್ ಮಾಡೋರಿಗೆ ತುಂಬ ಖುಷಿಯಾಗಿರುತ್ತೆ. ಇನ್ನು ಇಲ್ಲಿ ಬಿಗ್ ಬಾಸ್ ಕಂಟೆಸ್ಟ್ನ ಮಿಸ್ ಮಾಡ್ಕೊತೀವಿ ಅಂತ ಅನಿಸೋರಿಗೆ ಮಿಸ್ ಮಾಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಯಾಕಂದರೆ ನಿಮಗೆ ಗೊತ್ತಿರೋ ಹಾಗೆ ಕಲರ್ಸ್ ಕನ್ನಡದವರು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋ ಅನ್ನು ತರ್ತಾ ಇದ್ದಾರೆ. ಇದೇ ಫೆಬ್ರವರಿ 1ನೇ ತಾರೀಕು, ಅಂದರೆ ನಾಳೆಯಿಂದ ಇಲ್ಲಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನ ಈಗ ಸ್ಟಾರ್ಟ್ ಆಗ್ತಾ ಇದೆ. ಆಲ್ಮೋಸ್ಟ್ ನಿಮಗೂ ಕೂಡ ಗೊತ್ತು, ಬಿಗ್ ಬಾಸ್ ನಡಿಬೇಕಾದ್ರೆ ಅನುಪಮ ಅವರು ಬಂದು ಪ್ರಮೋಟ್ ಕೂಡ ಮಾಡಿದ್ರು. ಇನ್ನು ಈ ಶೋನಲ್ಲಿ ಆಲ್ಮೋಸ್ಟ್ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಇಲ್ಲ ಅಂದರೂ ಕೂಡ 50% ಇದ್ದಾರೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ ಇದ್ದಂತಹ ಚೈತ್ರ ಕುಂದಾಪುರ, ಐಶ್ವರ್ಯ ಸಿಂಧೋಗಿ, ಶೋಭಾ ಶೆಟ್ಟಿ, ರಜತ್ ಅವರು ಮತ್ತು ಬಿಗ್ ಬಾಸ್ನ ದೋಸ್ತ್ಗಳಾದ ಧನ್ರಾಜ್ ಹಾಗೆ ಹನುಮಂತ್ ಅವರು ಕೂಡ ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಇದ್ದಾರೆ. ಇವರೆಲ್ಲರನ್ನ ಕೂಡ ಬಿಟ್ಟು ಇನ್ನು ಇಲ್ಲಿ ಶುಭ ಪುಂಜಾ ಅವರು, ಹೋದ ವರ್ಷದ ಬಿಗ್ ಬಾಸ್ ಕಂಟೆಸ್ಟೆಂಟ್ ವಿನಯ್ ಅವರು ಕೂಡ ಈ ಶೋನಲ್ಲಿ ಇದ್ದಾರೆ. ಇನ್ನು ಈ ಶೋನಲ್ಲಿ ಬಾಯ್ಸ್ಗೆ ಲೀಡರ್ ಆಗಿರೋದು ವಿನಯ್ ಅವರು, ಶುಭ ಪುಂಜಾ ಅವರು ಗರ್ಲ್ಸ್ ಟೀಮ್ಗೆ ಲೀಡರ್ ಆಗಿದ್ದಾರೆ. ಈ ಶೋನ ಜಡ್ಜಸ್ ಆಗಿರೋದು ತಾರಾ ಹಾಗೂ ಶ್ರುತಿ ಮೇಡಮ್ ಅವರು. ಸದ್ಯ ಈಗ boys versus girls reality show 1ನೇ ತಾರೀಕಿಂದ ಸ್ಟಾರ್ಟ್ ಆಗ್ತಾ ಇದೆ. ಇದರದೊಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಪ್ರೋಮೋ ಅಂತೂ ಎಕ್ಸಲೆಂಟ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಎಂಟರ್ಟೈನ್ಮೆಂಟ್ ಅಂತ ಕೂಡ ಹೇಳಲಾಗ್ತಿದೆ. ಇನ್ನು ಮೇಲೆ ಯುದ್ಧ ಶುರು ಅಂತ ಕೂಡ ಹೇಳ್ತಿದ್ದಾರೆ. ಬಾಯ್ಸ್ ಮತ್ತು ಗರ್ಲ್ಸ್ ಒಂದೇ ಕಡೆ ಇದ್ದಾಗ ಯುದ್ಧ ಶುರು ಆಗೇ ಆಗುತ್ತೆ. ಯಾಕಂದರೆ ಒಬ್ರಿಗಿಂತ ಒಬ್ಬರು ನಾ ಹೆಚ್ಚು ನೀ ಕಡಿಮೆ ಅಂತ ಹೇಳೇ ಹೇಳ್ತಾರೆ. ಇನ್ನು ಈ ಶೋನಲ್ಲಿ ಬಾಯ್ಸ್ ಜಾಸ್ತಿ ಗೆಲ್ತಾರ, ಗರ್ಲ್ಸ್ ಜಾಸ್ತಿ ಗೆಲ್ತಾರ ನೋಡಬೇಕು. ಜನ ಯಾರನ್ನ ಜಾಸ್ತಿ ಮಿಸ್ ಮಾಡ್ಕೊತಿದಾರೋ ಗೊತ್ತಿಲ್ಲ, ಹನುಮಂತು ಅವರನ್ನ ಮಾತ್ರ ಮಿಸ್ ಮಾಡ್ಕೊತಿದ್ದಾರೆ. ಆದರೆ ಇವಾಗ ಬಿಟ್ಟಿರೋ ಪ್ರೋಮೋದಲ್ಲಿ ಭರ್ಜರಿಯಾಗಿ ಇಲ್ಲಿ ಧನರಾಜ್ ಆಚಾರ್ಯ ಅವರು ಮತ್ತು ಹನುಮಂತ ಅವರು ಇಬ್ಬರೂ ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಇವರಿಬ್ಬರ ಜುಗಲ್ಬಂದಿ ಯಾವ ರೀತಿ ಇತ್ತು ಬಿಗ್ ಬಾಸ್ ಮನೇಲಿ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ ಈ ಒಂದು ಜೋಡಿನ ಮತ್ತೆ ನೀವು ಜೋಡಿಯಾಗಿ ನೋಡಬಹುದು. ಬಿಗ್ ಬಾಸ್ ಮನೆಯಲ್ಲಿ ಇನ್ನೊಂದು ಪಾಪ್ಯುಲರ್ ಜೋಡಿ ಯಾವುದೆಂದರೆ ಪಾಸಿಟಿವ್ ಆದರೂ ಇರಬಹುದು ಅಥವಾ ನೆಗೆಟಿವ್ ಆದರೂ ಆಗಿರಬಹುದು. ಆದರೆ ಕೆಡಿ ಜೋಡಿ ಅಂತ ಅವಾರ್ಡ್ ಕೂಡ ತಗೊಂಡ್ರು. ಚೈತ್ರ ಕುಂದಾಪುರ ಅವರು ಮತ್ತು ರಜತ್ ಅವರು ಕೂಡ ಈ ಶೋನಲ್ಲಿ ಇದ್ದಾರೆ. ಇದರಿಂದಾಗಿ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಸಿಗೋದು ಮಾತ್ರ ಕನ್ಫರ್ಮ್ ಆಗಿದೆ. ಯಾವುದೇ ಒಂದು ಮೋಸ ಇರಲ್ಲ. ನೀವು ಬಿಗ್ ಬಾಸ್ ಶೋನಲ್ಲಿ ಯಾವ ಯಾವ ಕಂಟೆಸ್ಟೆಂಟ್ನ ಮಿಸ್ ಮಾಡ್ಕೊಳ್ತಿದ್ವಿ ಅಂತ ಅಂದ್ಕೊಂಡಿದ್ರು ಅವರನ್ನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಶೋನಲ್ಲಿ ಎಲ್ಲರನ್ನ ಕೂಡ ನೀವು ನೋಡಬಹುದು. ಇದರ ಜೊತೆಗೆ ಮಜಾ ಟಾಕೀಸ್ ಕೂಡ ಇದೇ ಫೆಬ್ರವರಿ 1ನೇ ತಾರೀಕಿಂದ ಪ್ರಾರಂಭವಾಗ್ತಾ ಇದೆ ಮತ್ತು boys versus girls reality show ಕೂಡ ಇದೇ ದಿನ ಪ್ರಾರಂಭವಾಗ್ತಾ ಇದೆ. ಈ ಎರಡು ಶೋಗಳಲ್ಲಿ ಆಲ್ಮೋಸ್ಟ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳೇ ಇರಲಿದ್ದು, ಮಜಾ ಟಾಕೀಸಲ್ಲೂ ಕೂಡ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿಗಳೇ ಇರಲಿದ್ದಾರೆ. ಈ ಎರಡು ಶೋನಲ್ಲಿ ಯಾವ ಶೋನ ನೋಡೋಕ್ಕೆ ನೀವು ತುಂಬ ಕಾಯ್ತಾ ಇದ್ದೀರಾ ಮತ್ತು ಯಾವ ಒಂದು ಜೋಡಿನ ನೋಡೋಕ್ಕೆ ನಿಮಗೆ ಕುತೂಹಲ ಇದೆ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮಾಡಿ. ಧನ್ಯವಾದಗಳು.